ಬೀದರ್‌ನಲ್ಲಿ ಅರಣ್ಯಾಧಿಕಾರಿಯಿಂದ ಪತ್ರಕರ್ತನ ಮೇಲೆ ಗೂಂಡಾ ಹಲ್ಲೆ, ವಿಡಿಯೋ ಮಾಡಿದ್ದೇ ತಪ್ಪಾಯ್ತಾ? ಇದು ಯಾವುದೇ ಸಾಮಾನ್ಯ ಘಟನೆಯಲ್ಲ. ಇದು ಸರ್ಕಾರದ ಗೌರವ, ಆಡಳಿತದ ಶಿಸ್ತಿಗೆ ಚುಕ್ಕಾಣಿ ಹಿಡಿಯುವಂತಹ ಪ್ರಕರಣ. ಪತ್ರಕರ್ತರ ಸುರಕ್ಷತೆ ಮತ್ತು ಪ್ರಜಾಪ್ರಭುತ್ವದ ನೈತಿಕ ಮೌಲ್ಯಗಳ ವಿರುದ್ಧ ನಡೆದುದಕ್ಕೆ ಜ್ವಲಂತ ಉದಾಹರಣೆಯಾಗಿದೆ. ಮಂಗಳವಾರ ರಾತ್ರಿ ಸರಿಸುಮಾರು ಒಂಬತ್ತು ಗಂಟೆ ಸುಮಾರಿಗೆ ಬೀದರ್ ಏರ್ಪೋರ್ಟ್ ರಸ್ತೆಯಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸಸಿ ನೆಡುವ ಕಾಮಗಾರಿಯನ್ನ ನಡೆಸುತ್ತಿದ್ದರು. ಈ ವೇಳೆ ಸ್ಥಳೀಯ ಪತ್ರಿಕೆಯ ಧೈರ್ಯವಂತ ಪತ್ರಕರ್ತ ರವಿ ಬುಸುಂಡಿ ಅವರು ತಮ್ಮ ಕರ್ತವ್ಯದ ಭಾಗವಾಗಿ ವಿಡಿಯೋ ಶೂಟ್ ಮಾಡುತ್ತಿದ್ದರು. ಆದರೆ ಇದನ್ನೇ ಅಸಹನೀಯವೆಂದುಕೊಂಡಂತಹ ಅರಣ್ಯಾಧಿಕಾರಿ ರವಿ ಅವರ ಕಾಲರ್ ಹಿಡಿದು ನಡು ರಸ್ತೆಯಲ್ಲಿಯೇ ಹಲ್ಲೆ ನಡೆಸಿದರು. ಅಷ್ಟೇ ಮಾತ್ರವಲ್ಲದೆ ಅಪಮಾನಕರ ಶಬ್ದಗಳಲ್ಲಿ ನಿಂದಿಸಿದರು. ಈ ದೌರ್ಜನ್ಯ ದೃಶ್ಯಗಳು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಡಿಲಿನಂತೆ ಹರಡುತ್ತಿವೆ. ಸಾರ್ವಜನಿಕ ವಲಯದ ಅಧಿಕಾರಿ ಎಂಬ ನೆಪದಲ್ಲಿ ತಾನೇ ನಿಯಮವೆಂಬ ಧ್ವಜ ಹಾರಿಸುತ್ತಿರುವ ಅಧಿಕಾರಿ ಸಾರ್ವಜನಿಕರ ಮುಂದೆ ಗುಂಡಾ ಶೈಲಿಯಲ್ಲಿ ವರ್ತಿಸಿದ್ದಾನೆ. ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಬೀದರ್ ಜಿಲ್ಲೆಗೆ ಆಗಮಿಸುತ್ತಿದ್ದರು. ಎಸ್ಸಿಎಂ ಅವರ ಮೆಚ್ಚಿಸಲು ಅರಣ್ಯ ಅಧಿಕಾರಿಗಳು ರಸ್ತೆಯಲ್ಲಿ ರಾತ್ರಿ ಸಮಯದಲ್ಲಿ ತರಾತುರಿಯಲ್ಲಿ ಸಸಿಗಳನ್ನು ನೆಡುತ್ತಿದ್ದರು. ಇದನ್ನ ಪತ್ರಕರ್ತ ಓರ್ವ ವಿಡಿಯೋ ಮಾಡಿದ್ದನ್ನ ಗಮನಿಸಿ, ನಿನಗೆ ವಿಡಿಯೋ ಮಾಡಲು ಅನುಮತಿ ಕೊಟ್ಟವರು ಯಾರು? ನಮ್ಮನ್ನ ಕೇಳಿ ನೀನು ವಿಡಿಯೋ ಮಾಡಿದ್ದೀಯಾ? ಹೇಗೆ ಮಾಡಿ ನಡು ರಸ್ತೆಯಲ್ಲಿಯೇ ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿದ್ದಾರೆ. ಪತ್ರಕರ್ತರು ಅಪರಾಧಿಗಳು ಅಲ್ಲ, ಅವರು ಸತ್ಯದ ಧ್ವನಿಯಾಗಿದ್ದಾರೆ. ಈ ಘಟನೆ ನಡೆದಿರುವುದು ಅರಣ್ಯ ಸಚಿವರ ತವರು ಜಿಲ್ಲೆಯಲ್ಲಿಯೇ. ಇದು ಕೇವಲ ರವಿ ಬುಸುಂಡಿ ಅವರ ಮೇಲೆ ಹಲ್ಲೆ ಅಲ್ಲ, ಇದು ಪತ್ರಿಕಾ ಸ್ವಾತಂತ್ರ್ಯದ ಮೇಲೆ ನೇರ ದಾಳಿ ಎಂಬಂತಾಗಿದೆ. ಪ್ರಶ್ನೆಗಳು ಉದ್ಭವಿಸುತ್ತಿವೆ. ಈ ಗುಂಡಾವರ್ತನೆಗೆ ಜವಾಬ್ದಾರಿಯಾದ ಅಧಿಕಾರಿಯ ಮೇಲೆ ಎಂತಹ ಕ್ರಮ ತೆಗೆದುಕೊಳ್ಳಲಾಗುತ್ತದೆ? ಮುಖ್ಯಮಂತ್ರಿ ಮತ್ತು ಅರಣ್ಯ ಸಚಿವರು ಇದನ್ನ ಎಷ್ಟು ಗಂಭೀರವಾಗಿ ಪರಿಗಣಿಸುತ್ತಾರೆ? ಇಡೀ ಘಟನೆಯು ಪ್ರಜಾಪ್ರಭುತ್ವದ ಕಟ್ಟಡದ ಸ್ತಂಭಗಳ ಮೇಲೆಯಾದ ಪ್ರಹಾರ. ಸಂಬಂಧಪಟ್ಟಂತಹ ಅಧಿಕಾರಿಗಳು ಅರಣ್ಯ ಇಲಾಖೆಯವರ ವಿರುದ್ಧ ಹಾಗೂ ಅಧಿಕಾರಿಯ ವಿರುದ್ಧ ಯಾವ ರೀತಿ ಕ್ರಮಗಳನ್ನು ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. Bureau report, Kannada Janashree news, Bidar.
ಮ್ಯಾಗ ಕೆಲ್ ನೋಡ್ರಿ, ಜರ್ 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 ನಿಂದ್ರ, ಜರ್ ನಿಂದ್ರ, ಜರ್ ನಿಂದ್ರ, ಆ ಜರ್ ನಿಂದ್ರ, ಜರ್ ನಿಂದ್ರ,
ಸರ್ ಹೊಡೆದ್ರೆ ಸರ್ ಹೊಡೆದ್ರೆ
ಹೈರಾಣ್ ಮಾಡ್ತಿದ್ದಿ.
ಜರ್ ನಿಂದ್ರ, ಜರ್ ಜರ್.
ಸರ್ ಹೊಡೆದ್ರೆ ಹೈರಾಣ ಆಯ್ತು ನೋಡ್ರಿ.
ಸರ್ ಸರ್
ಇಲ್ಲ,
ಹೇಳೋದನ್ನ ತಿಳ್ಕೊಬೇಕು ಫಸ್ಟ್.
ಸರ್ ಅವ್ರ ಏನೋ
ಹೊಡೆದ್ರೆ ಹೈರಾಣ ಆಯ್ತು, ನೀವು ಹೇಳ್ತೀನಿ ಕೇಳ್ರಿ.
ವಿಡಿಯೋ ಮಾಡಬೇಡ ಅಂತ ಹೇಳಿದ.
ಪತ್ರಿಕೆ ಕರ್ತಿದ್ದೀನಿ.
ಸರ್ ಅವ್ರ ಏನೋ ಪ್ರೆಷರ್ ಕಾಣ್ತಾ ಇದಾರೆ, ಹಾಗಾದ್ರೆ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್.
ಆಯ್ತು ಆಯ್ತು, ಹೊಡಿ ಹೊಡಿ ಹೊಡ್ರಿ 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 ಸರ್, ಹೊಡ್ರಿ
ಆ ಥರ ಎತ್ತಬಾರ್ದು, ಎತ್ತಬೇಡ್ರಿ.
ಏನಾಯ್ತಪ್ಪ?
ಸರ್, ಹೊಡ್ರಿ
ಹಾ,
ಏನಾಯ್ತದಪ್ಪ?
ಸರ್, ಹೊಡ್ರಿ ಹೊಡ್ರಿ ಹೊಡ್ರಿ.
ಪರ್ಮಿಷನ್ ನೀವು ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮ್ಯಾಗ ಕೈ ಎಬ್ಸೋದು ತಪ್ಪದಲ್ಲ.
ನಮಗೆ ನಮ್ಮ ಆಫೀಸರ್ ಪರ್ಮಿಷನ್ ತೊಗೊಂಡ್ರಿ ಸರ್, ನಮಗೆ ಆಫೀಸಿಂದ. ಹಾಂ ಆಯ್ತು, ಮಾಡಿ ಮಾಡಿ ಮಾಡಿ
ಕೇಸ್ ಮಾಡಿ ತೋರಿಸ್ತೇನೆ ನಾನು,
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ಮಾಡಿ ಮಾಡಿ ಸರ್, ಸರ್ ಮಾಡಿ,
ತೋರಿಸ್ತೇನಪ್ಪ ನಾನು.
ಇಲ್ಲಿ ನೋಡ್ರಿ,
ಒಳ್ಳೇದು.
ನೀ ಬೇರೆ
ಒಂದು ಕಿಲ್ ನೋಡ್ರಿ.
ಹಂಗೆ ಬಿಡಿ, ಹಂಗೆ ಬಿಡಿ, ಹೊಡಿ ಸರ್.
ತಿಳ್ಕೊಂಡಿದ್ದೀನಿ, ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡ್ರಿ.
ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ. ಅಹಮದ್ ಬೇರೆ ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನಿನಗ,
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ್ಯಾರ,
ಸರ್,
ತೋರಿಸ್ತೇನೆ ನಾನು.
ಒಳ್ಳೇದು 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 ಒಳ್ಳೆ ಸರ್, ಒಳ್ಳೇದು.
ಮಾತಾಡ್ಬನ್ನಿ.
ಹೊಡಿ ಹೊಡ್ರಿ, ಇಲ್ಲ ಹೊಡ್ರಿ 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 ಸರ್, ತಗೊಳ್ಳಿ ತಗೊಳ್ಳಿ
ನೀ ಏನ್ ತಿಳ್ಕೊಂಡಿಯಪ್ಪ ನೀ? ಏ, ಒಂದು ಫೋನ್ ಸೀಸ್ ಮಾಡಿಲ್ಲ, ಹಿಡ್ಕೊರ
ಅಲ್ಲಿ ತಗೊಂಡಿದಾರೆ ನೋಡ್ರಿ ಅವ್ರು, ತಗೊಂಡಿದಾರೆ ನೋಡ್ರಿ ಅವ್ರು ಫೋನ್ ಯಾರೋ ತಗೊಂಡಿದ್ದಾರೆ, ತಗೊಂಡಿದಾರೆ ನೋಡ್ರಿ, ತಗೊಂಡಿದಾರೆ ನೋಡ್ರಿ,
ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ. ನೀವು ನಾವು ಏನೋ ತಗೊಳ್ಳಿ
ಇದು ಹಿಡ್ಕೊರಪ್ಪ,
ತಗೊಂಡಿದಾರೆ ನೋಡ್ರಿ.
ತಗೊಳ್ಳಿ ತಗೊಳ್ಳಿ
ಹಿಡ್ಕೊರಿ. ಇವ ಏಟ್
ಏನಾದ್ರೆ ನೋಡೋರಿ ಅವ.
ಹ್ಞೂ
ಸಂಜಾಣ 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 ಜರ ಅಂದ್ರೆ ಸಂಜಾಣ
ನಡಿ ಆಫೀಸಿಗೆ ನಡೀನಿ. ನೀನೇ ದೊಡ್ಡ ಧಾರ್ಕರಿ ಕಾಣತ್ತಿದಿ.
ಅರೆ ಅವ್ರು ಬೇರೆ. ಅರೆ ಅರೆ
ಬೀರಪ್ಪನ ಗುಡಿ ಬರ್ಬಾರ, ಜಗಳ ಆಗ್ಯದ.
ಏಯ್
ಓ ಸರ್,
ಸಂಜಾಣ ಬೀರಪ್ಪನ ಗುಡಿ ಬರ್ಬಾರ, ಇಲ್ಲಿ ಜಗಳ ಆಗ್ಯದ, ಬೀರಪ್ಪನ ಗುಡಿ ಬರ್ಬಾರ.
ಏಯ್ ಈಗ ಮಾತಾಡಬೇಡ. ಈಗ ಏನು ಫರಕ್ ಆಯ್ತದ? ಏನು ಫರಕ್ ಆಯ್ತದ?
ಈ ರೋಡಿಗೆ ಜಗಳ ಆಗ್ಯದ
ಹಾ ಆಗೋ ಮಾತಾಡ್ತಾರ.
ಏಯ್ ನಿಂದ್ರಪ್ಪ ಇಲ್ಲಿ.
ಬರೋಣ, ಜಗಳ ಆಗ್ಯದ ಬರ್ರಿ.
ಜಗಳ
ಏ
ಜರ ಅಂದ್ರೆ ಒಂದು ಸೆಕೆಂಡ್ ಸರ್.
ಆಫೀಸರ್ ಚಂದ ಮಾತಾಡೋದು ಗೊತ್ತಿಲ್ಲ, ಜಗಳ ಆಗ್ಯದ ನಿನಗಿಲ್ಲಿ.
ಜರ್ ಇದ್ರಿ ಸರ್ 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 ಕಿಲ್ ನೋಡ್ರಿ
ಸರ್ ಕೇಳಿ, ನಾ ಏನು ಹೇಳ್ತಾ
ಏಯ್
ಸರ್, ಯಾರಿಗೆ ಅಗರ್ ಒಂದ್ ವೇಳೆ ಗೊತ್ತಿಲ್ಲ ಸರ್,
ಇದ್ದೀನಿ, ನಮ್ಮ ಆಫೀಸಿಂದ ಬಂದಿದೆ ಸರ್. ನಾವು ಯಾರಿಗೂ
ಮಾತ್ ಈಗ ಬೇಡ, ಈಗ
ಅದು ನಮ್ಮ ಮನುಷ್ಯ ಅಲ್ಲ ಸರ್, ಅವರು
ಹೊಡಿತೀರ ಹೊಡ್ರಿ ಸರ್,
ಮಾತು ಬೇಡ. ಈಗ
ಅಲ್ಲ ಸರ್,
ಹೊಡಿತೀರಿ ಸರ್, ನೀವು
ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು,
ಯಾರಿಗೆ ಗೊತ್ತಿಲ್ಲ ಸರ್ ನಾವು
ಹೊಡಿತೀರಿ ಹೊಡಿ
ದಾರ್ಯಾಗ ಬಂದು ಕೇಳೋದಲ್ಲ.
ಹೇಳ್ತೇವೆ ಸರ್.
ಸರ್, ನೀವು ಹೊಡಿತೀರಿ ಹೊಡಿ, ನೀವು ದೊಡ್ಡ, ನಾ ನಿಮ್ಗೆ ಗೌರವ ಅಂತ ಹೇಳ್ದೆ ಬಂದ್ಮ್ಯಾಗ
ಈಗ ದಾರಿಯಲ್ಲಿ ಗಿಡ ನೆಡ್ತಾ ಇದ್ದಾರೆ ಸರ್, ಅವ್ರು ಕೇಳ್ತಾ ಇದ್ದಾರೆ
ಸುಮ್ ಕುಂದ್ರಬೇಕು ಈಗ ಅಟೆ.
ಸರ್, ನೀವು ಗೌರವದ ನಿಮ್ಯಾಗ ಅಂತ ಹೇಳಿದೆ.
ಏಯ್ ಜೀಪ್ ತರ್ಸ, ಜೀಪ್ ತರ್ಸ ಫಸ್ಟ್.
ಏ
ಹಾಂ ತರಿಸಿ ಸರ್,
ಸರ್.
ಜೀಪ್ ತಾರೆ ಫೋನ್ ಹಚ್ಚು.
ತರಿಸಿ ಸರ್, ತರಿಸ್ರಿ ತರಿಸಿ ತರಿಸ್ರಿ ತರಿಸ್ರಿ ಸರ್.
ಕಿಟ್ ನಿಂದ್ರ, ಎಲ್ಲಿ ನಿಂದ್ರ? ಏ ಹಿಡ್ಕೋರಿ. ಏ ವಿಜಯ್, ಏಯ್ ನಿಂದ್ರಪ್ಪ ಅಲ್ಲಿ ನಿಂದ್ರ,
ಈಗ ನಾ ಹೋಗಲ್ರಿ, ನಾ ಹೋಗಲ್ಲ, ನಾನು ಹೋಗಲ್ಲ ಅಂತ ಹೇಳ್ತೀನಿ ರೀ.
ಅವ್ರು ಇಲ್ಲೇ ಇರ್ತಾರೆ ಸರ್,
ಫೋನ್ ಹಚ್ಚಂತ
ಮಾತಾಡ ನಿಂದ್ರ,
ಎಲ್ಲಿ ಬಿಡ್ರಿ
ಹೇಳಿಲ್ಲ, ಡ್ಯೂಟಿ ಕರ್ಸು.
ಏ ಸರ್, ನಾ ಹೋಗಲ್ರಿ, ನಾ ಇಲ್ಲೇ ಇರ್ತೀನಿ.
ನಿಂದ್ರ ಫಸ್ಟ್.
ಈ ಕಡೆ ತರ.
ಸರ್. ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ವೇಟ್ ಮಾಡ್ರಿ.
ನಾ ನಿಮ್ಗೆ ಏನು ಹೇಳ್ತಾ ಇದ್ದೀನಿ? ಓಕೆ ಓಕೆ
ಯಾಕೆ ಯಾಕೆ ಮಾಡ್ತಾ ಇದ್ರಿ ಸುಮ್ಮನೆ ಕೂಡ್
ಏ ತಗೋ, ಇಲ್ಲೇ ಗಾಡಿ ತಗೋ, ಆ ಕಾರ್ ತಗೋ.
ನಾಯಕರೇ, ಇಲ್ಲ ವೇಟ್ ಮಾಡಿ ಸರ್.
ಇರ್ಲಿ ಎಲ್ಲ ಹಂಗಲ್ಲ.
ಏಯ್ ನಡಿಯಪ್ಪ ನಡಿ, ಜಾಸ್ತಿ ಮಾತಾಡ ನಡಿ.
ಅರೆ ನಿಂದ್ರಿ, ಯಾಕೆ ನಾವು ಏನು ಮಾಡಿದ್ವಿ ಹೇಳ್ರಿ ಸರ್,
ಅರೆ ನಿಂದ್ರಿ, ಏನು ಅರೆ ನಿಂದ್ರಿ, ಏನು
ಏ ಬಾ ಬಾ ಬಾ.
ನಾವು ಏನು ಮಾಡಿದ್ವಿ ಹೇಳ್ರಿ
ಅರೆ ನಿಂದ್ರಿ? ಕಾರ್ ತಗೋ.
ಏ ಯಾರಿಗೆ ಕೇಳಿ ಮಾಡ್ತೇಪ್ಪ ಇವೆಲ್ಲ?
ಸರ್.
ನೀನು ನಿನಗೆ ವಿಡಿಯೋ ಮಾಡ್ಬೇಡ ಅಂದಿಲ್ಲ, ನಿನ್ನ ಹೇಳಿ
ಹೇಳೋದು ಕೇಳಿ ಸರ್, ಹಂಗೆ ಬಿಡ್ರಿ
ನಡಿ.
ಮಾಡ್ಬೇಕಂತ ಅಂದಿಲ್ಲ. ನಿಂಗೆ
ಸರ್.
ಏಯ್
ಏನ್ ವಿಡಿಯೋ ಮಾಡ್ತೀಯ?
ಸರ್ ಚಂದ್ರ ನೋಡ್ರಿ
ಒದ್ ಬಿಡ್ತೀನಿ ಮಗನೇ.
ನಡಿ
ಸಾಹೇಬ್ರೆ,
ನಡಿ ಒಳ ನಡಿ.
ಯಾವ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡಿದ್ದೆ
ನಡಿ,
ಸರ್ ನಮ್ಮ ಸಾಹೇಬ್ರೆ
ನೀನು?
ನೀನ್ ತೋಲ್ ದಾರ್ಕರಿ ಕಾಣತ್ತಿ, ನಡಿ
ಹಾ, ಯಾವ ಯಾವ ಪ್ರೆಸ್
ಸರ್ ಕೂತ್ಗೆ ಸರ್,
ನೀ ನಡಿ
ಯಾವ ಪ್ರೆಸ್ ನಿಂದು?
ಬೀದರ್ ಶಕ್ತಿ ಸರ್, ಬೀದರ್ ಶಕ್ತಿ
ಯೂಸ್ಲೆಸ್ ಫೆಲೋ.
ನಡಿ
ಯಾವ ಪ್ಲೇಸ್ ನಡೆ.
ಸರ್.
ಕೇಳ್ರಿ ಅವ್ರು ಯಾವ ಪ್ರೆಸ್ ಕೇಳ್ರಿ ಅವ್ರಿಗೆ
ಸರ್
ನೀನ್ ಯಾರು?
ಏ ನಡಿಯಪ್ಪ ನಡಿ.
ಸರ್ ಹಾಂ
ಸರ್. ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾನು.
ಒಂದು ಸೆಕೆಂಡ್ ಸರ್, ಸರ್ ಕೂಡ್ತಾ ಇದೀನಿ ಸರ್.
ನಡಿ ಒಳ
ನಡಿ ಒಳಗಡೆ.
ಓಡ್ ಪೈಲೆ.
ಸರ್ ನಿಂದ್ರ ಅಣ್ಣ.
ಏಯ್ ನಡಿ.
ಏಯ್ ಓದಿಲ್ಲ.
ಆಯ್ತು ನಡಿ.
ಯಾರು?
ಶಕ್ತಿ ಫೋನ್ ಹಚ್ಚಿರಿ ನಾಯಕ್ರೆ, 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 ಶಕ್ತಿ ಫೋನ್ ಹಚ್ಚ್ರಿ ನಾಯಕ್ರೆ, ಶಕ್ತಿ ಫೋನ್ ಹಚ್ಚ್ರಿ
ವಿಡಿಯೋ ಮಾಡ್ಕೊತ ಬಂದು ನಾಟಕ ಮಾಡತ್ತ ಬಂತ ಒಂದ್ ನಿಮಿಷ.
ಅಲ್ಲಿ ಕೊಡ್ರಿ ಕಾರ್ ಕೊಡ್ರಿ, ಅಲ್ಲಿ ನೋಡ್ರಿ, ಆಯ್ತು ಬರ್ತೇನೆ ರೀ.
ನಾಯಕ್ರೆ.
ಏಯ್ ಮಾ ಮಾತಾಡಿದೆ ನಾನು ಹೊಡಿತೀನಿ.
ಸಾಹೇಬ್ರೆ, ನಾವ್ ಏನು ಮಾಡೋದು ನಾ ಮಾತಾಡ್ತಾ ಇಲ್ಲ ಸರ್. ನೀವು
ಆಯ್ತು ರೀ ಸರ್, ಹೋಗ್ರಿ ಹೋಗ್ರಿ ಹೋಗ್ರಿ.
ಪೂರ ತಿಳ್ಕೊಂಡು ಮಾತಾಡ್ಬೇಕು, ಸುಮ್ಮನೆ ತಾವೇ ಶಾನೆ ಅಂತ ತಿಳ್ಕೊಂಡು ಇದು ಮಾಡಿದ್ರೆ ಏನು ಇರೋದ ಇಲ್ಲಿ? ಹಾ, ಸರ್ಕಾರದವ್ರ ಏನು ಹುಚ್ಚುಳ ಮಕ್ಳು ಕಾಣತ್ತಾರಲ್ಲ ಇಲ್ಲಿ ಕೆಲಸ ಮಾಡೋರು ಇಲ್ಲಿ. ರಾತ್ರಿ ಹೆಂಡ್ರು ಮಕ್ಕಳಿಗೆಲ್ಲ ಬಿಟ್ಟು ಬಂದಿಲ್ಲಿ.
ಹೌದು ಕರೆಕ್ಟ್ ಸರ್.
ಹಾ
ಪ್ರಶ್ನೆ ಮಾಡೋ ಜಾಗದಾಗ ಪ್ರಶ್ನೆ ಮಾಡ್ರು, ಎದಕ್ಕೆ ಶಾಟಕ್ ಎದಕ್ಕೆ ಹಿಡ್ಕೊಂಡ್ ಮಾಡತ್ತ?
ಇಲ್ಲ ಹೌದು ಹೌದು ಹೌದು. ಇಲ್ಲ ತಮ್ಮ ಕರ್ತವ್ಯ ತಾವು ಮಾಡ್ತಾ ಇದ್ದೀರಿ ಸರ್, ಅದಕ್ಕೆ ನಾ ಅಗ್ರಿ ಇದ್ದೀನಿ ಬಿಡ್ರಿ, ಪರವಾಗಿಲ್ಲ
ಯಾವನಿ ಕೇಳ ಯಾವನಿ ಕೇಳಿ ವಿಡಿಯೋ ಮಾಡಿದ್ವಿ?
ಸರ್.
ಏಯ್
ನಮ್ಮ ಸಾಹೇಬ್ರ ಇಲ್ಲಿ ನಮ್ಮ ಆಫೀಸ್ ಐತಿ ಸರ್ ಇಲ್ಲಿ ಮ್ಯಾಲೆ.
ಯಾವನಿ ಕೇಳಿದ್ನಿ? ಏ ಏ ಯೂಸ್ಲೆಸ್ ಫೆಲೋ, ನೀನ್ ಪ್ರಶ್ನೆ ಇದ್ರೆ ನಮಗ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ಬೇಕು. ನೀ ತಿಳ್ಕೊಂಡಿದ್ದಿ ಕಾನೂನು?
ಸಾಹೇಬ್ರೆ ಸಾಹೇಬ್ರೆ ಏನು ಹೇಳಿದ್ರು, ನೀವು ಕೇಳಬೇಡ್ರಿ ಅಂದ್ರು.
ಏ
ಏ
ಕೇಳ್ಬೇಡ, ನಾ ಏನು
ಏ ನೀ
ಏನ್ ಕೇಳ್ಬೇಡ ನಿನಗೆ?
ನೀವು ಏನಂದ್ರೆ ಕೇಳಬೇಡ್ರಿ ಅಂತ ಹೇಳಿದ್ರು
ಸರ್.
ನೀ ಕಾನೂನು ತಿಳ್ಕೊಂಡಿದ್ದಿ
ಏನ್ ಕೇಳ್ಬೇಡ
ಹೋಲ್ ಬಿಡ್ರಿ,
ನೀನು?
ಸರ್. ನಾ ತಿಳ್ಕೊಂಡು ನಾ ನಿಮ್ ಗೌರವ ಸಾಹೇಬ್ರಿಗಂತ ಗೌರವ ಅಂತ
ಏ ಯಾರಿಗೆ ಕೇಳ್ಬೇಡ ವಿಡಿಯೋ ಮಾಡೋದು? ಏ
ಹೋಲ್ ಬಿಡಿ ಸರ್,
ಸರ್.
ಗಾಡಿ ತೆಗಿಯಪ್ಪ,
ಗೊತ್ತಿರ್ಲಕ್ಕಿಲ್ಲ ಅವ್ರಿಗೆ, ಹೋಲ್ ಬಿಡ್ರಿ ಸರ್, ಹೋಲ್ ಬಿಡ್ರಿ
ಏಯ್ ಅಲ್ಲಿ ನಡಿ, ಆಫೀಸಿಗೆ ನಡೀತೀನಿ, ಅಲ್ಲಿ ಗೊತ್ತು ಮಾಡ್ತೀನಿ ನಡಿ.
ಆಯ್ತು.
ಸರ್, ಗೊತ್ತು ಗೊತ್ತಿರ್ಲಕ್ಕಿಲ್ಲ ಬಿಡ್ರಿ.
ತಗೊಳ್ಳು, ಆಫೀಸ್ ತಗೊಂಡು
ಅಲ್ಲಿ ಆಫೀಸಿಗೆ ನಡಿ ಮಾಡ್ತೀನಿ ನಿಮಗೆಲ್ಲ.
ಕೇಳೋ ಜಾಗದಾಗ ಕೇಳಲ್ಲ, ಅವು ಬಳಸ್ಕೊಂಡು
ಹೌದು
ಅಲ್ಲ ಇಷ್ಟು ಮಂದಿ ಏನಿಲ್ಲ, ಏನು ಫಾಲ್ತು ಸುಳ್ಳು ಮಕ್ಕಳು ಕಾಣತ್ತಾರ ಇವರೆಲ್ಲ ಇಲ್ಲಿ.
ನೌಕರಿ ಬಿಟ್ಟು ಹೆಂಡ್ರ ಮಕ್ಕಳು ಬಿಟ್ಟು ಮಾಡಲ್ಲ.
ಹಾ, ಮುಂಜಾನಿಂದ ಇಲ್ಲಿ ಏನು ಮಧ್ಯಾಹ್ನ ಊಟ ಮಾಡಿಲ್ಲ.
ಕೊಡಕಿಲ್ಲ ಉಪವಾಸ.
ಯಾವಂದ್ರೆ ಪುಣ್ಯದಮ್ಮ ಅದ, ಯಾವಂದ್ರೆ ಮಿನಿಸ್ಟರ್ಗೆ ಹೋಗಿ ಕೇಳಕ
ಗಾಡಿ ಕುಂಡಾಡ್ಕೊಳಕ ಇಲ್ಲಿ ರಾತ್ರಿ ಆಗೋಲ್ಲ.
ಸರ್, ಖಾಕಿ ತೊಟ್ಟ ಮ್ಯಾಗ ನಮ್ದು ಕರ್ತವ್ಯ ಹೆಂಗದ ಅಂದ್ರೆ ನಾವು ಹೆಂಡ್ರ ಮಕ್ಳಿಗೆ ಬಿಡ್ಬೇಕಾದ ಮಾಡ್ಬೇಕಾದ.
ಕರ್ತವ್ಯ ಅಲ್ಲ. ಅಲ್ಲ ಈಟ್ ಮಾತಾಡೋ it
ಏ
ಯಾಕಂದ್ರೆ ನಾನೊಬ್ಬ
ಏಯ್
ಮಾತಾಡ್ಬೇಡ್ರಿಪ್ಪ.
ಪೊಲೀಸರ ತಂದೆ,
ಏ
ಈಟ್ ಮಾತಾಡಕ್ it ಪುಣ್ಯದಮ್ಮ
police.
ಮಾತಾಡಂಗಿದ್ದ ಆಫೀಸಿಗೆ ಬಂದು ಮಾತಾಡೋಣ,
ಇದ್ರೆ
ಆಯ್ತು ಆಯ್ತು ಓಕೆ, ಹಾಂ ಆಯ್ತು ಆಯ್ತು.
ನೀ ಹೆಚ್ಚಿಗೆ ಮಾತಾಡ್ಬೇಡಿ, ಸುಮ್ಮನೆ ಹೋಗಿ ನೀನು.
ಅಲ್ಲ, ಈಟ್ ಮಾತಾಡಕ್ ಪುಣ್ಯದಮ್ಮ ಈಶ್ವರ ಖಂಡ್ರೆ ಹೋಗಿ ಕೇಳ್ರಿ ಯಾವನಾರ.
ಅಲ್ಲಿ ಹೋಗಿ ಮಾತಾಡಲ್ಲ.
ಸರ್, ತಾವು ಅಧಿಕಾರಿ ಇದ್ದೀರಿ, ಆಯಿತು, ಹೇಳ್ದಿರಲ್ಲ ಹೇಳ್ದಿರಲ್ಲ.
ಹಾ, ಏನ್ ಅಧಿಕಾರಿ? ಹೇಳಿ ತಿಳ್ಕೊಳ್ಬೇಕಷ್ಟೇ, ಏನ್ ಹೇಳಿದ ಅಂತ ತಿಳ್ಕೊಳ್ಬೇಕು, ಮುಗ್ದೋಯ್ತು ಅಷ್ಟೇ.
ಕೇಳ್ತಾವಂದ್ರೆ ಯಾವ ಏನು ಮಾತಾಡೋದಲ್ಲ.
ತಿಕ್ಕ ಮುಚ್ಕೊಂಡು ನಡಿಬೇಕಷ್ಟೇ.
ಹ್ಞೂ, ಆಯ್ತು.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.